ಕಾಗವಾಡ ಮತಕ್ಷೇತ್ರದಲ್ಲಿ ಮೂಲಭೂತ ಸೌಲಭ್ಯಗಳಿಗೆ ಆದ್ಯತೆ: ಶಾಸಕ ರಾಜು ಕಾಗೆ. ಕಾಗವಾಡ ಮತಕ್ಷೇತ್ರದ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗಾಗಿ ಸುಸಜ್ಜಿತ ರಸ್ತೆ, ಶೌಚಾಲಯ, ವಿದ್ಯುತ್, ಶಾಲಾ ಕೊಠಡಿಗಳು ಸೇರಿದಂತೆ ಅನೇಕ ಜನಪರ ಯೋಜನೆಗಳನ್ನು ಅನುಷ್ಠಾನಗೊಳಿಸುತ್ತಿರುವೆ ಎಂದು ಕಾಗವಾಡ ಶಾಸಕ ರಾಜು ಕಾಗೆ ಹೇಳಿದರು. ಅವರು ಕಾಗವಾಡ ಕ್ಷೇತ್ರದ ಉಗಾರ್ ಬುದ್ರುಕ್, ಶಿರಗುಪ್ಪಿ, ಜುಗೂಳ್ ಮತ್ತು ಲೋಕೂರ್ ಗ್ರಾಮಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡುತ್ತಿದ್ದರು. ಐದು ಬಾರಿ ಶಾಸಕನಾಗಿ ಆಯ್ಕೆಯಾದ ನಾನು ಕೂಡ ಸಚಿವಾಕಾಂಕ್ಷಿಯಾಗಿದ್ದು, ಸಂಪುಟ ವಿಸ್ತರಣೆ ಸಮಯದಲ್ಲಿ ನನಗೂ ಸಚಿವ ಸ್ಥಾನ ಕೊಡಬೇಕು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಈಗಾಗಲೇ ಆಗ್ರಹಿಸಿರುವೆ ಎಂದ ಅವರು, ರಾಜ್ಯದ ನಾಯಕತ್ವ ಬದಲಾವಣೆ ಕುರಿತು ಕೇಳಿದ ಪತ್ರಕರ್ತರ ಪ್ರಶ್ನೆಗೆ ಉತ್ತರ ನಿರಾಕರಿಸಿದರು. ಜನಪರ ಕಾಮಗಾರಿಗಳು ಅನುಷ್ಠಾನಗೊಳ್ಳುವ ಸಂದರ್ಭದಲ್ಲಿ ಗ್ರಾಮಸ್ಥರು ಕಾಮಗಾರಿಯ ಗುಣಮಟ್ಟದ ಕುರಿತು ಜಾಗೃತರಾಗಿರಬೇಕು ಮತ್ತು ಕಾಮಗಾರಿಯನ್ನು ನಿಗದಿತ ಸಮಯದಲ್ಲಿ ಪ್ರಾರಂಭಿಸಿ ನಿಗದಿತ ಸಮಯದಲ್ಲಿಯೇ ಪೂರ್ಣಗೊಳಿಸಬೇಕು ಎಂದು ಗುತ್ತಿಗೆದಾರರಿಗೆ ಸೂಚಿಸಿದ ಅವರು, ಪೇವರ್ಸ್ ಬ್ಲಾಕ್ ಅಳವಡಿಕೆ ಅವೈಜ್ಞಾನಿಕವಾಗಿದ್ದು, ಪೇವರ್ಸ್ ಅಳವಡಿಸುವ ಬದಲಿಗೆ ಕಾಂಕ್ರೀಟ್ ರಸ್ತೆಗಳನ್ನೇ ನಿರ್ಮಿಸಿ ಎಂದು ಅಧಿಕಾರಿಗಳಿಗೆ ಶಾಸಕ ರಾಜು ಕಾಗೆ ಸಲಹೆ ನೀಡಿದರು. ಶಾಸಕ ರಾಜು ಕಾಗೆ ಉಗಾರ್ ಬುದ್ರುಕ್ ಗ್ರಾಮದಲ್ಲಿ ಉಗಾರ್ ಶಿರಗುಪ್ಪಿ ಗ್ರಾಮಕ್ಕೆ ಹೊಂದಿಕೊಂಡ ಎರಡು ಕೋಟಿ ವೆಚ್ಚದ ಮಾಂಜರಿ ಗ್ರಾಮದ ಸಂಪರ್ಕ ರಸ್ತೆ ಕಾಮಗಾರಿಗೆ, ಶಿರಗುಪ್ಪಿ ಗ್ರಾಮದಲ್ಲಿ ಮಡಿವಾಳ ಮಾಚಿದೇವ ಮರಗುಬಾಯಿ ದೇವಸ್ಥಾನದ ಸಮುದಾಯ ಭವನ ಹಾಗೂ ಚರಂಡಿ ಕಾಮಗಾರಿಗೆ ಮತ್ತು ಜುಗುಳು ಗ್ರಾಮದಲ್ಲಿ ಕಾಂಕ್ರೀಟ್ ರಸ್ತೆ, ಲೋಕೂರ್ ಗ್ರಾಮದಲ್ಲಿ ಪೇವಿಂಗ್ ಅಳವಡಿಕೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ಅಥಣಿ ಜಿಲ್ಲಾ ಪಂಚಾಯತ್ನ ವೀರಣ್ಣ ವಾಲಿ, ಮಡಿವಾಳ ಪಾಟೀಲ್, ಧುರೀಣರಾದ ಅಣ್ಣಾಸಾಹೇಬ್ ಪಾಟೀಲ್, ಸಂತೋಷ್ ಪಾಟೀಲ್, ಸಾಗರ್ ಚೌಗಲೆ, ಸೋಮರಾಜ್ ಪಾಟೀಲ್, ವಿವೇಕ್ ಪಾಟೀಲ್, ಸಿದಗೊಂಡ ಪಾಟೀಲ್, ಅಡಿವೆಪ್ಪ ಉಳ್ಳಾಗಡ್ಡಿ, ಸಂತೋಷ್ ಶೇಗುಣಸಿ, ಶಂಕರ್ ಚೌಹಾಣ್, ಮುತ್ತಪ್ಪ ಜಮಖಂಡಿ, ಚಿದು ಹನುಮಾಪುರೆ, ದಿಲೀಪ್ ಮಾದರ್, ಪ್ರಕಾಶ್ ಕಾಂಬಳೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಇದು ನಾಲ್ಕು ಲಕ್ಷ ಐತಿ. ಕಿಕ್ಕಲೆ ಮನೆಯಿಂದ ಬಾಹುಬಲಿ ಪುದಲೆ ಮನೆಯವರೆಗೆ, ಚಿಕ್ಲೆ ಚಿಕ್ಲೆ ಅನಿಲ್ ಶೇರೇಕರ್ ಮನೆಯಿಂದ ಸಣದಿ ಮನೆಯವರೆಗೆ ಸಿಸಿ ರಸ್ತೆ ಐತೆ ಅದು. ಜೈ ಸ್ಮಶಾನ ಭೂಮಿ ಆವರಣದಲ್ಲಿ ಕಾಂಕ್ರೀಟ್ ರಸ್ತೆ ಮೂರು ಲಕ್ಷ. ಅಲ್ಲೇನಾಗೈತಿ ಅದ?
ಸ್ವಲ್ಪ ಪೇವರ್ಸ್ ಹಾಕಿಬಿಟ್ಟಿದ್ದಾರೆ ಸರ್, ಅರ್ಧ ಜಾಗ ಉಳಿದು.
ಅಂತ ತೆಗೀರಿ ಮತ್ತು ಕಾಂಕ್ರೀಟ್ ಮಾಡ್ರಿ ಎಲ್ಲ. ಅದ ಪೇವರ್ಸ್ ಎಲ್ಲೂ ಹಾಕಬೇಡ್ರಿ. ನಾವು ಒಂದ್ ಹೇಳ್ತಾರೆ ನಿಮ್ಮ ಊರಾಗ ಪಂಚಾಯತಿ ಅವರಿಗೆ, ಪೇವರ್ಸ್ ಎಲ್ಲೂ ಯೂಸ್ ಮಾಡಕ್ ಹೋಗ್ಬೇಡ್ರಿ.
ಭಾಳ ಆಗ್ತಿದೆ.
ಲಗೇಜ್ ಭಾಳ ಒಂದು ವರ್ಷ ಎರಡು ವರ್ಷ ಕೇಳತ್ತವ್ರೆ ಅವತ್ತು.
ಒಂದು ಕಿತ್ತಿದ್ರಿ ಎಲ್ಲಾನು ಕಿತ್ತವ್ರಿ.
ಫೇವರ್ಸ್ ನೀವು ಪಂಚಾಯತಿ ಮೆಂಬರ್ ಆಗಲಿ, ಜಿಲ್ಲಾ ಪಂಚಾಯತಿ ಯಾರು ಹೇಳ್ತಾರೆ, ನೀವು ಮತ್ತೆ ನೀವು ಅಧಿಕಾರಿಗಳಿಗೂ ಹೇಳ್ತಾನೆ, ಫೇವರ್ಸ್ ಎಲ್ಲೂ ತೊಗೊಳಕ್ ಹೋಗ್ಬೇಡ್ರಿ. ಅವು ಮತ್ತೆ ಅದ ನೀರು ಬಡದು ನೀರು ಹೇಳಕ್ ಶುರು ಮಾಡ್ತಾವ.
ಈ ಕಿತ್ತು
ಮೂವತ್ತೈದು ಲಕ್ಷ ಇದೆ ಎಲ್ಲ ಕೂಡ ಶಿರಗುಪ್ಪಿ ಆಗ್ಯದ. ಆರು ಕಾರ ಕಾಮಗಾರ. ಹಾಂ, ಅವ್ರ ಕಡೆ ಮಾಹಿತಿ ತಗೋರಿ. ಲ್ಯಾಂಡ್ ಆರ್ಮಿ ಅವ್ರು ಕೊಟ್ಟೈತೆ ಅದು. ಎರಡು ವರ್ಷ ಹಿಂದೆ ಕೊಟ್ಟೈತೆ ಅದು. ಅದನ್ನು ಬರೀರ್ಬೇಕಾದ್ರೆ ಎರಡು ವರ್ಷ ಕೊಟ್ಟದ್ದು ಈಗ ಅವರು ಚಾಲು ಮಾಡೋದಂತ ಇಂಥದ್ದು ಬರೆಯಂಗಿಲ್ಲ. ಎರಡು ವರ್ಷದಿಂದ ಹಿಂದೆ ಅಪ್ರೂವಲ್ ಆದಂಥ ಕೆಲಸಗಳಲ್ಲಿ ಉಗಾರದಲ್ಲಿ ಒಂದು ಎರಡು ಕೋಟಿ, ಶಿರಗುಪ್ಪಿಯಲ್ಲಿ ಮೂವತ್ತೈದು ಲಕ್ಷ, ಒಂದು ಕೋಟಿ ಹದಿನೆಂಟು ಲಕ್ಷ ಜುಗುಳದಲ್ಲಿ ಈ ಥರ ಕಾಮಗಾರಿಗಳನ್ನು ಅಪ್ರೂವಲ್ ಆದದ್ದು ಇವತ್ತು ಪೂಜೆಯನ್ನು ಮಾಡಿದ್ದೀವಿ. ಜೊತೆ ಜೊತೆಗೆ ಮುಖ್ಯಮಂತ್ರಿ ವಿಶೇಷ ಫಂಡದಲ್ಲಿ ಕೆಲವು ಸಮುದಾಯ, ಶಿರಗುಪ್ಪಿಯಲ್ಲಿ ಎರಡು ಸಮುದಾಯಗಳನ್ನು ಸಹಿತ ಉದ್ಘಾಟನೆ, ಒಂದು ಹತ್ತು ಲಕ್ಷ, ಒಂದು ಇಪ್ಪತ್ತು ಲಕ್ಷದ ಇಲ್ಲಿಯೂ ಸಹಿತ ಪೇವಿಂಗ್ ಬ್ಲಾಕ್ಗಳನ್ನು ಇವತ್ತು ದಿವಸ ಮಾಡಿದ್ದೀವಿ. ಜೊತೆ ಜೊತೆಗೆ ಈ ತಾಲೂಕು ಪಂಚಾಯತಿ ಅನುದಾನದಲ್ಲಿ ಈ ಒಂದು ಸುಂದರವಾದ ಶೌಚಾಲಯ, ಹದಿನಾಲ್ಕು ಕೋಟಿ ರೂಪಾಯಿದ ಶೌಚಾಲಯವನ್ನು ಇಲ್ಲಿ ಇವತ್ತು ಲೋಕಾರ್ಪಣೆ, ಗ್ರಂಥಾಲಯ ಅನ್ನು ಲೋಕಾರ್ಪಣೆ ಮಾಡಿದ್ದೀವಿ. ಇದರ ಜೊತೆಗೆ ಇಲ್ಲೇ ಹಿಂದ್ಗಡೆನೇ ಜಾಗ ಕೊಡ್ತೇನೆ ಅಂತ ಹೇಳಿದರು. ಇಲ್ಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರನೂ ಅಪ್ರೂವಲ್ ಆಗಿದೆ. ಅದು ಕೆಲವು ತಾಂತ್ರಿಕ ದೋಷಗಳಿಂದ ನಾನೇ ಇವತ್ತು ನಾಳೆ ಬೆಂಗಳೂರು ಕೊಂಡಿದ್ದೀನಿ. ಒಂದು ಮತಕ್ಷೇತ್ರದಲ್ಲಿ ಆರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಆಗಿದಾವು. ಅದೆಲ್ಲ ಮುಂದಿನ ನಿರ್ಮಾಣದಲ್ಲಿ ಮಾಹಿತಿ ಕೊಡ್ತೀನಿ. ಅವು ಸಹಿತ ಕೆಲವೇ ದಿನಗಳಲ್ಲಿ ಆರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಸಹಿತ ನಮ್ಮ ಜನರಿಗೆ ಲೋಕಾರ್ಪಣೆಯನ್ನು ಮಾಡ್ತೀವಿ.
ಸರ್, ಸಿ ಎಂ ಬದಲಾವಣೆ
ಸಿ ಎಮ್
ಬದಲಾವಣೆ ಸರ್.
ಅದೆಲ್ಲ ಕೇಳಬೇಡ ಬಿಡ್ರದಲ್ಲ, ಮತ್ತೆ ಕೇಳಿ ಏನಾದ್ರು ಒಂದು ಹೇಳೋಣ ಗಾಡಿ ಮಾಡಿಬಿಡ್ತೀನಿ.
ಸರ್ ಸರ್, ನೀವು ಸಚಿವ ಸ್ಥಾನ ಆಕಾಂಕ್ಷಿ ಈಗ.
ನೋಡೋಣ, ಪ್ರಸಂಗ ಪ್ರಸಂಗ ಬಂದಾಗ ನೋಡೋಣ, ಈಗೆಲ್ಲ ಬೇಡ. ಹಾಂ, ಓಕೆ, thank you.